ಮೇಡಮ್ ನಮಸ್ತೆ ಮೇಡಮ್ ನಿಮ್ಗೆ ಗೊತ್ತಿರ್ಬೋದು ಈಗ ನಾ ಮೂರ್ನಾಲ್ಕು ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿ ವಿಲಿ ಬಟ್ ನಾ ಎಲ್ಲರೂ ನಿಮ್ಮ ಅಂತ ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ ಮೇಡಮ್ ಜನಗಳು ಕೇಳ್ತಾ ಇದ್ದಾರೆ ಅಥವಾ ಇಲ್ಲಿ ಇಲ್ಲಿ ಕೇಳ್ತಾ ಇದ್ದಾರೆ ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋರ್ ಅದು ಯಾರು ಈ ಮಗಳನ್ನ ಅನ್ನನೆ ಬಟ್ಟನು ಇಲ್ಲ ಹಂಗೆ ಅಂತ ನನ್ನೊಂದು ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದು ಸರಿ ಪಬ್ಲಿಕ್ಗೆ ತೋರಿಸ್ಬೋದ ಅಂತ ಆಯಿತು ತೋರಿಸ್ತೀನಿ ತೋರಿಸಲ್ಲ ಅಂತ ಹೇಳಲ್ಲ ಆದರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನು ವಾಪಸ್ ತಂದು ಕೊಡ್ತಾರ ಅನ್ನುವಂಥ ಒಂದು ಪ್ರಶ್ನೆ ಇದೆ ನನ್ನ ಹತ್ರ ಅಪ್ಲೈ ಮಾಡಬಹುದು ಅವ್ರು ತಂದು ಕೊಡಲ್ಲ ಆದ್ರೂ ನಾನು ಅವರ ಒಂದು ಇದೆ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನ ನಾನು ಕೊಡ್ತೀನಿ ತೋರಿಸ್ತೀನಿ ಮೇಡಮ್ ಇದು ಬಿಟ್ಟು ತುಂಬಾ ಕ್ವಶನ್ ರೈಸ್ ಆಗಿದೆ ಬಟ್ ನಾ ಅದನ್ನೆಲ್ಲ ನಿಮ್ಗೆ ಕೇಳಕ್ಕೂ ಅಲ್ಲ ಮೇಡಮ್ ನಮಸ್ತೆ ಮೇಡಮ್ ನಿಮ್ಗೆ ಗೊತ್ತಿರ್ಬೋದು ಈಗ ನಾನು ಮೂಲಾರು ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿ ಬರ್ತಾ ಇದೆ ಬಟ್ ನಾನು ಎಲ್ಲದಕ್ಕೂ ನೀವು ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ ಮೇಡಮ್ ಜನಗಳು ಕೇಳ್ತಾ ಇದ್ದಾರೆ ಅಥವಾ ಇಲ್ಲಿ ಕೇಳ್ತಾ ಇದ್ದಾರೆ ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋ ಅದು ಯಾರೋ ಈ ಮಗಳನ್ನ ಅನೇಕ ಭಟ್ಟನು ಇಲ್ಲ ಹಂಗೆ ಅಂತ ನನ್ನೊಂದು ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದು ಸರಿ ಬ ಪಬ್ಲಿಕ್ಕಿಗೆ ತೋರಿಸ್ಬೋದಾ ಅಂತ ಆಯ್ತು ತೋರಿಸ್ತೀನಿ ತೋರಿಸಲ್ಲ ಅಂತ ಹೇಳಲ್ಲ ಆದ್ರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರ ಅನ್ನುವಂತ ಒಂದು ಪ್ರಶ್ನೆ ಇದೆ ನನ್ನ ಹತ್ರ ಅವ್ರು ತಂದು ಕೊಡ್ತಾ ಇರೋದ್ರೆ ನಾನು ಪ್ಲೇ ಮಾಡ್ಬೋದು ಅವ್ರು ತಂದು ಕೊಡಲ್ಲ ಆದ್ರೂ ನಾನು ಅವರ ಒಂದು ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ ತೋರಿಸ್ತೀನಿ ಮೇಡಮ್ ಇದು ಬಿಟ್ಟು ತುಂಬಾ ಕ್ವಶನ್ಗಳು ರೈಸ್ ಆಗಿದ್ದಾರೆ ಬಟ್ ನಾ ಅದನ್ನೆಲ್ಲ ನಿಮ್ಗೆ ಕೇಳಕ್ಕೂ ಅಲ್ಲ